ಹೆಣ್ಣನ್ನ ಪ್ರೀತಿ ಮಾಡೋನ್ಗಿಂತ ಹೆಣ್ಣನ್ನ ಕೊಂಡ್ಕೊಳ್ಳೋನ್ಗೆ ಜೈ ಅನ್ನೋ ನಿಮ್ ನ್ಯಾಯಕ್ಕೆ ಧರ್ಮಕ್ಕೆ ಪ್ರೀತಿ ಪ್ರೇಮಕ್ಕೆ ಬೆಲೆ ಇಲ್ದಿರೋ ನಿಮ್ಮಂತ ಲೋಕ ಯಾರೇ ಬೇಕು? 20 ವರ್ಷದಿಂದ ಶಾಂತಿನ ಈ ದಿಲ್ನಾಗ ಇಟ್ಕೊಂಡು ಕಾಯ್ತಿರೋನು ಕಣೋ ಈ ಸಿಪಾಯಿ. ನಾನ್ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸೋಳ್ನ ಸಂತೆಲ್ ಮಾರೋ ಸರ್ಕ್ ನಂಗೆ ಈ ಬೆಟ್ಟಯ್ಯ ಜೂಜಲ್ಲಿಟ್ಟ ಅಂತ ಗೊತ್ತಾದಾಗ್ಲೇ ನಾನು ಅವಳನ್ನ ಒತ್ಕೊಂಡೊಟ್ಟೋಗಿದ್ದೆ. ನನ್ನ ತರ್ದಿ ಉಸ್ತಾದ್ ಮಾತಿಗೆ ಬೆಲೆ ಕೊಟ್ಟು ನಾನು ಇಲ್ಲಿಗೆ ಬಂದಿದ್ದೀನಿ. ನೀನು ಅಷ್ಟೇ ನನ್ ಶಾಂತಿನ ಬಿಟ್ಟು ಇನ್ನೇನ್ ಬೇಕಾದ್ರೂ ಕೇಳು, ಇಲ್ದಿದ್ರೆ ನಾನ್ ಮಾತಾಡಕ್ಕಿಲ್ಲ, ನಾನ್ ಬಂದೂಕ ಮಾತಾಡದೆ ಅಷ್ಟೇ.
ಓಹೋ, ಬಂದೂಕ ಅಂದ ತಕ್ಷಣ ಬೆಟ್ನಲ್ಲಿ ಗೆದ್ದ ಹುಡುಗಿನ ಬೇಟಲ್ ಸಿಕ್ಬೇಕಾ ನಾ ಬಿಟ್ಬಿಡಕ್ಕೆ? ಏ ಡಿಫ್ರೆಂಟ್ ಬಿಜಿ ಬೆದ್ರ ಬೊಂಬೆ ಅಲ್ಲ ಕಣೋ.
ಹುಡುಗಿನ ಜೂಜಲ್ಲಿಟ್ಟು ದೊಡ್ಡ ತಪ್ಪು ಮಾಡಿರೋದು ಅಲ್ದೆ ಗೆದ್ದಿದ್ದೀನಿ ಅಂತ ಗೈರ ತೋರ್ಸಿದ್ರೆ ನಿನ್ನ ಗಾಲಿ ಪಡ್ದಂಗೆ ಗಿರಿಕೆ ಓಡಿಸ್ಬಿಟ್ಟೇನು. ಹುಷಾರ್
ಶಿವು, ದುಡುಕ್ಬೇಡ ಮಗ.
ಆದ್ರೆ ಸಿಪಾಯಿ ಹೇಳಿದ್ದು ಸರಿ ಅಲ್ವಾ? ಸಂತೆಲ್ ಮಾಡಿರೋದೇ ತಪ್ಪು, ಅದನ್ನ ಇಲ್ಲಿ ಸಾಧಿಸೋದು ದೊಡ್ಡ ತಪ್ಪಲ್ವಾ?
ಯೋ ನಾಮ್ದಯ್ಯ, ಆಹಾ, ಓತಿ ಕಾಟಕ್ ಬೇಲಿಗೂಟನೇ ಸಾಕ್ಷಿ ಅಂದಂಗೆ ನಿತ್ಯ ಪೋಟಿನಾಗೆ ಸಾಕ್ಷಿಯಾಗಿ ಪುಂಗಿ ಊತಾ ಇದ್ದವನು ಇವತ್ತು ಎರಡು ತಲೆ ಹಾವ್ನಂಗೆ ಎರಡು ಕಡೆ ವಾಲಾಡ್ತೀಯಾ?
ಅದು ಹಾಗಲ್ಲ ಮಲ್ಲೇಶಿ.
ಮತ್ತಿನ್ ಹೆಂಗೆ?
ಇನ್ ಹೆಂಗಯ್ಯ ಪೂಜಾರಿ, ಬೆಟ್ ಕಟ್ಟವಾಗ್ಲೇ ಇವನಿಗೆ ಬುದ್ಧಿ ಇರ್ಬೇಕಾಗಿತ್ತು.
ಕಟ್ಟೋದೊಂದು ಕೊಡೋದೊಂದು ಅಂದ್ರೆ ಯಾವನೇ ಕೇಳ್ತಾನೆ?
ಓಯ್, ನಾನ್ ಗೆದ್ದಿದ್ದನ್ನ ಬದಲಾಯಿಸೋ ಹಕ್ಕು ಈ ಪಂಚಾಯತಿಗೂ ಇಲ್ಲ, ಪಾರ್ಲಿಮೆಂಟ್ಗೂ ಇಲ್ಲ.
ಕಂಬ ಕಂಡ್ರೆ ಕಾಲೆತ್ತೋ ನಿನ್ನಂತ ನಾಯಿನ್ ಬದಲಾಯಿಸೋದಕ್ಕೆ ಪಂಚಾಯತಿ ಪಾರ್ಲಿಮೆಂಟ್ ಆಗ್ಬೇಕು? ನಾನ್ ಎಡಗಾಲಿನ ಬೂಟೆ ಸಾಕು.
ಶಿವು, ಶಿವು, ಸಿಟ್ಟಿನ ಕೈಯಾಗ ಬುದ್ಧಿ ಕೊಟ್ಟು ಪಂಚಾಯತಿ ನಾಡ್ ಮಾಡಬೇಡ.
ನಿನ್ನ
ಜಮೀನ್ದಾರನ ಬದ್ಲಿ ಬಹುಮಾನ ಕೊಪ್ಸೋ ಜವಾಬ್ದಾರಿ ನಂದು.
ಬದ್ಲಿ ಬಹುಮಾನಕ್ಕೆ ನಾವು ಒಪ್ಕೊಂಡ್ರು ಬೆಟ್ಟ ಇಂತಾವ್ ಕೊಡಕ್ ಏನೈತೆ?
ಬೆಟ್ಟಯ್ಯ ಬಡವನೇ ಇರಬಹುದು ಜಮೀನ್ದಾರ್ರೆ, ಆದ್ರೆ ನಮ್ ಶಿವನಹಳ್ಳಿ ಜನಕ್ಕೆ ಬಡತನ ಬಂದಿಲ್ವಲ್ಲ. ಬೇಕಾದ್ರೆ ನನ್ ಜಮೀನ್ ತಕ್ಕಳಿ, ನಮ್ ಸಿಪಾಯಿಗೆ ಶಾಂತಿನ ಕೊಡಿ.
ಯೋ ಉಸ್ತಾದ್, ನಾವೇನು ಬೀದಿ ಸುತ್ತ ಬೆಗ್ಗರ್ಗಳು ಅನ್ಕೊಂಡ್ಯಾ? ನಮ್ಮ ಹತ್ರ ಇಲ್ದಿರೋ ಜಮೀನು ನಿನ್ನ ಹತ್ರ ಇದೆಯಾ? ಬೇಕಾದ್ರೆ ನನ್ ಜಮೀನ್ ಬಿಟ್ಕೊಡ್ತೀನಿ, ಆ ಹುಡುಗಿ ಮಾತ್ರ ಬಿಟ್ಕೊಡಲ್ಲ.
ಏಯ್, ಬಿಟ್ಕೊಡಕ್ ನೀನೇ ತೋಳನ್ ರಾಯನು? ಬುಂಡೆ ಸಾರಾಯಿನ ಹರಾಜ್ಗಿಟ್ಟಂಗೆ ಬೆಳೆದ ಹುಡುಗಿನ ಬಾಜಿ ಗಿಟ್ಟಾಗ್ರೆ ನೀನ್ ಬೋಟಿ ತೆಗೆದ್ಬಿಡ್ಬೇಕಾಗಿತ್ತು. ಬಾದ್ಕೌ.
ಏನಯ್ಯ ಸಂಕ್ರಪ್ಪ, ಆ ದ್ವಾಪರದಾಗ ಕಟ್ಕೊಂಡೇನ್ರು ದ್ರೌಪದಿನೇ ಜೂಜಾಗಿಟ್ಟು ಧರ್ಮರಾಯ ದ್ಯಾವ್ರು ಅನ್ಸ್ಕೊಂಡ, ಈಗ ಇವ್ರ ಹುಡುಗಿನಿಟ್ಟು ಜೂಜಾಡಿದ್ರೆ ತೆಪ್ಪಾಗೋಯ್ತದ?
ಸ್ವಾಮಿ, ಮನುಷ್ಯರನ್ನ ಮನುಷ್ಯರು ಜೂಜಲ್ಲಿಟ್ಟು ಮಾರ್ಕೊಳ್ಳೋದಕ್ಕೆ ಇದು ಮಹಾಭಾರತದ ಕಾಲ ಅಲ್ಲ.
ಧರ್ಮರಾಯ ಆ ತಪ್ಪು ಮಾಡಿದ್ದಕ್ಕೆ ದುಶ್ಯಾಸನ ದ್ರೌಪದಿ ಸೆರೆಗೆಳ್ದಿದ್ದು ಕುರುಕ್ಷೇತ್ರ ಆಗಿದ್ದು.
ಅದೇ ತಪ್ಪನ್ನು ಇಲ್ಲೂ ಮಾಡಿ ಈ ಶಿವನಹಳ್ಳಿನ ಮತ್ತೆ ಕುರುಕ್ಷೇತ್ರ ಮಾಡಬೇಡಿ.
ಬರೀ ಕುರುಕ್ಷೇತ್ರ ಅಲ್ಲ, ಬಾಂಬೆ ಸರ್ವನಾಶದ ಹಿರೋಶಿಮಾ ಆಗ್ಬಿಡುತ್ತೆ.
ಸಾವುಕಾರ್ರೆ, ನನ್ ಗಂಡ ಮಾಡಿದ ತಪ್ಪಿಗೆ ನನಗ್ ಶಿಕ್ಷೆ ಕೊಡಿ. ಜೀವ ಇರೋ ಗಂಟ ನಿಮ್ಮನೆಗ್ ಜೀತ ಮಾಡ್ತೀನಪ್ಪ. ಆದ್ರೆ ಚಿಕ್ಕೋಳಿದ್ದಾಗಿಂದ ಸಿಪಾಯಿಗೆ ಕೊಡಬೇಕು ಅಂತ ನನ್ನ ಮಗಳ ಬಾಳಿಗೆ ಬೆಂಕಿ ಇಡಬೇಡಪ್ಪ. ನಿನ್ನ ಕಾಲಿಗೆ ಬಿದ್ದು ಬೇಡ್ಕೊಂತೀನಪ್ಪ.
ಅನ್ಕೊಂಬಿಟ್ಲು ಅಂತ ಅನ್ಕೊಂಬಿಟ್ಲು. ನೀವು ಮನಸ್ಸಾಗಿ ಸಾವಿರ ಅನ್ಕೋಬಹುದು, ಅದು ಮುಖ್ಯ ಅಲ್ಲ. ನಿನ್ ಗಂಡ ಸಂತೆ ಒಳಗೆ ಸಾವಿರಾರು ಜನದ ಮುಂದೆ ಮಾತು ಕೊಟ್ಟವನೇ, ಅದನ್ನು ಉಳಿಸ್ಕೊಳ್ಳೋದು ಮುಖ್ಯ. ಏನಯ್ಯ ಬೆಟ್ಟಯ್ಯ, ಹೇಳು, ಕೊಟ್ಟ ಮಾತಿನಂತೆ ನಡ್ಕೊಂಡು ಮರುವಾದಿ ಉಳ್ಸ್ಕತ್ಯಾ, ಇಲ್ಲ ನೀನ್ ಎಲ್ ಬಿಲ್ಲ ನಾಲ್ಗೆನ ಎಕ್ಕಡ ಅಂತ ಕರಿಬೇಕಾ?
ಬಾಜಿ ಕಟ್ಟೋದ್ರಲ್ಲಿ, ಮಾತು ಉಳಿಸ್ಕೊಳ್ಳೋದ್ರಲ್ಲಿ ಸುತ್ತಮುತ್ತಲ ಹಳ್ಳಿಲಿ ದೊಡ್ಡ ಮನುಷ್ಯ ಅನ್ಸ್ಕೊಂಡ್ರು ನೀನು ಈಗ ಬಾಯ್ಬಿಟ್ಟು ಹೇಳಯ್ಯ.
ಕೊಟ್ಟ ಮಾತನ್ನ ಹಿಂದಕ್ಕೆ ತಗೊಂಡು ನಮ್ಮ ಮಾನ ಉಳ್ಸಯ್ಯ.
ಯೋ ಬೆಟ್ಟಯ್ಯ, ಕೊಟ್ ಮಾತ್ನ ಹಿಂದಕ್ಕೆ ತಗೊಂಡು ಹಿಜರ ಅನ್ಸ್ಕೋಬೇಡ. ಬೇಕಾದ್ರೆ ನಿನ್ ಮಗಳನ್ನ ಆ ಸಿಪಾಯಿಗೆ ಕೊಟ್ಟು ಮದುವೆ ಮಾಡು. ಆದ್ರೆ ಒಂದು 4 ದಿನ ನಿನ್ ಮಗಳನ್ನ ನನ್ನ ಹತ್ರ ಕಳ್ಸು, <laughs> ಮಜಾ ಮಾಡಿ ಕಳಿಸ್ತೀನಿ.
ದಣಿ, ಇದೇನ್ ಪಂಚಾಯತ್ಗೇನು ಪುಟ್ಟಾಟ್ಗೇನು?
ಇವನೇನ್ ನನ್ನ ಮಗನ್ ಕೊಂದೇ ಬಿಡಂಗ ಅವನಲ್ಲಪ್ಪ.
ಶಂಕರಪ್ಪರೇ, ಒಸಿ ನೋಡಿ.
ಸಿಪಾಯಿ, ಬಿಡು ಅವನ್ನ.
ಸಿಪಾಯ ಇಷ್ಟು ದಿವಸ ಅಳಿಮಯ ಅಂತಿದ್ದ ಅವನ್ಗೆ ಹಿಂಗೆ ಸಿಪಾಯ ಆಗೋದಾ?
ಹೌದು ಕಣಯ್ಯ, ನೀನ್ ನನ್ನ ಅಳಿಮಯ್ಯ ಅಲ್ಲ, ನನ್ನ ಮಗಳು ನಿನಗೆ ಕೊಡಕಿಲ್ಲ.
ಏನಂದೆ?
ಹೋಟೆಲ್ ಮಾತು ಕೊಟ್ಟಂಗೆ ಚಿಕ್ಕ ಜಮೀನ್ದಾರರಿಗೆ ನನ್ನ ಮಗಳನ್ನ ಕೊಡೋದು. ನಿನ್ನಂತ ಕಟ್ಕನ್ಗೆ ಹುಡುಕನಿಗೆ ನನ್ನ ಮಗಳನ್ನ ಕೊಡಕ್ಕಿಲ್ಲ. ನನ್ನ ಮಗಳನ್ನ ಜಮೀನ್ದಾರಣಿ ಮಾಡ್ತೀನಿ.
ಹೌದಯ್ಯ, ಕೊಡಕ್ಕಿಲ್ಲ ಕೊಡಕ್ಕಿಲ್ಲ.
ಅತ್ಯವ,
ನಿನ್ನಂತ ಕೊಲೆಗಾರನ್ಗೆ ನನ್ನ ಮಗಳನ್ನ ಕೊಡಕ್ಕಿಲ್ಲ. ಇಲ್ಲಡು, ಇನ್ಮ್ಯಾಕ್ ನಮ್ ತಂಟೆಗೆ ಬರೋದ್ ಬಿಟ್ಬಿಟ್ಟು ಹೊಂಟೋಗಯ್ಯ, ಹೊಂಟೋಗು.
ಏಯ್, ಎತ್ತಪ್ಪ ಅಮ್ಮನೇ ಮಗಳು ಕೊಡಕ್ಕಿಲ್ಲ ಅಂತ ಅವ್ರೆ, ಇನ್ನೇನೈತೆ, ಮುಗಿದೋಯ್ತು. ಹೇಳ ಸಂಕ್ರಪ್ಪ ಅವ್ನ್ಗೆ.
ಶಿವು, ಬೆಟ್ಟಯ್ಯನೇ ಹಂಗಂದ್ಮೇಲೆ ಪಂಚಾಯ್ತಿ ತೀರ್ಮಾನವೂ ಅದೇ ಅಪ್ಪ.
ಉಸ್ತಾದ್, ನೀವು ಕೂಡ ಹೆಣ್ಣನ್ನ ಪ್ರೀತಿ ಮಾಡೋನ್ಗಿಂತ ಹೆಣ್ಣನ್ನ ಕೊಂಡ್ಕೊಳ್ಳೋನ್ಗೆ ಜೈ ಅನ್ನೋ ನಿಮ್ ನ್ಯಾಯಕ್ಕೆ, ಧರ್ಮಕ್ಕೆ, ಪ್ರೀತಿ ಪ್ರೇಮಕ್ಕೆ ಬೆಲೆ ಇಲ್ದಿರೋ ನಿಮ್ಮಂತ ಲೋಕ ಯಾರೇ ಬೇಕು?